ನಿಮ್ಮ ರಕ್ತವಾಹಿನಿ ಕಣ್ ಫಿಲ್ಮ್ಗೆ ಹೇಗೆ, ಅದೇ ಥರ ನಿಮ್ಮ ಕಿಡ್ನಿಗೆ, ಹಾರ್ಟ್ಗೆ, ಬ್ರೈನ್ಗೆ ಇರುತ್ತೆ. ಅದಕ್ಕೆ ಶುರುವಾತ್ನಲ್ಲಿ ತೊಂದರೆ ನಿಮಗೆ ಫಿಲ್ಮ್ಗೆ ಶುರು ಆಗಿದೆ ಅಂದರೆ ನಿಮ್ಮ ಪೂರ್ತಿ ಬಾಡಿ ನಿಮಗೆ ಚೆಕಪ್ ಮಾಡಬೇಕು. ಈ ಥರ ತೊಂದರೆ ಬೇರೆ ಆರ್ಗನ್ಸ್ಗೇನ ಇರಬಹುದು. ಪೇಷಂಟ್ಗೆ ಗೊತ್ತಾಗಿಲ್ಲ, ಏನೋ ಸಿಂಪ್ಟಮ್ಸ್ ಇರಲ್ಲ. ಸ್ಟಾರ್ಟಿಂಗ್ನಲ್ಲಿ ಇನಿಷಿಯಲ್ ಸ್ಟೇಜಸಲ್ಲಿ ಆ ಕಣ್ ಹಿಂದೆನ ಫಿಲ್ಮ್ಗೆ ಸೈಡ್ನಲ್ಲಿ ಎಲ್ಲಾರು ತೊಂದರೆ ಬರುತ್ತೆ. ನಿಮ್ಮ ಸೆಂಟ್ರಲ್ ವಿಷನ್ ಸೆಂಟ್ರಲ್ ವಿಷನ್ಗೆ ಏನು ತೊಂದರೆ ಬರಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನನಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ, ಯಾಕೆ ಸುಮ್ಮನೆ ನನಗೆ ಕಣ್ ಡಾಕ್ಟರ್ಗೆ ನೋಡಬೇಕು, ಆ ಥರ ಪ್ರಶ್ನೆ ಎಲ್ಲರಿಗೆ ಇರುತ್ತೆ. ಹತ್ತು ವರ್ಷ ಆದಮೇಲೆ ಫಿಫ್ಟಿ ಪರ್ಸೆಂಟ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಖಂಡಿತ ರೆಟಿನಾ ತೊಂದರೆ ಬರುತ್ತೆ, ಫಿಫ್ಟಿ ಪರ್ಸೆಂಟ್. ಆಮೇಲೆ ಮೂವತ್ತು ವರ್ಷ ಡಯಾಬಿಟೀಸ್ ಇದೆ ಅಂದರೆ ಏಯ್ಟಿ ಪರ್ಸೆಂಟ್ ಪೇಷಂಟ್ಸ್ಗೆ ಖಂಡಿತ ರೆಟಿನಾ ತೊಂದರೆ ಬರುತ್ತೆ.
ಡಾಕ್ಟರ್ ಹೇಳಿದ್ರಿ ಮಕ್ಕಳಲ್ಲೂ ಕೂಡ ಈ ಡಯಾಬಿಟೀಸ್ ಬಂದ್ರೆ ಅಥವಾ ಈ ಟೈಪ್ ಒನ್ ಡಯಾಬಿಟೀಸ್ ಬಂದ್ರೆ ಅವರಿಗೂ ಕಣ್ಣಿನ ಸಮಸ್ಯೆ ಬರಬಹುದು ಅಂತ. ಸೊ ಲೈಫ್ ಲಾಂಗ್ ಅವರಿಗೆ ಅದು ಎಫೆಕ್ಟ್ ಮಾಡುತ್ತೆ, ಜೀವನ ಪೂರ್ತಿ ಅವರು ಅದನ್ನ ಅನುಭವಿಸ್ಬೇಕಾಗುತ್ತಾ ಹೇಗೆ?
ಅಡ್ವಾನ್ಸ್ ಟೆಕ್ನಾಲಜಿಗೆ ಒಂದು ಲೇಸರ್ ಟ್ರೀಟ್ಮೆಂಟ್ ಇರುತ್ತೆ.
ಹಾ ಹಾ.
ಸೆಂಟರ್ನಲ್ಲಿ ತೊಂದರೆ ಇದೆ ಅಂದರೆ ಫೋಕಲ್ ಲೇಸರ್ ಇದೆ.
ಹ್ಮ್.
ಆಮೇಲೆ ಬೇರೆ ಅಡ್ವಾನ್ಸ್ ಇದೆ ಅಂದರೆ ಇನ್ನು ಲಾಸ್ಟ್ ಐದು ವರ್ಷಗೆ ನಾನು ಹೇಳಿದ್ರೆ ಈ ಥರ ಇಂಟ್ರಾವಿಟ್ರಲ್ ಇಂಜೆಕ್ಷನ್ ಇದೆ.
ಹ್ಮ್. ಹ್ಮ್.
ಕಣ್ ಒಳಗಡೆ ಒಂದು ಇಂಜೆಕ್ಷನ್ ಕೊಡ್ತಾರೆ, anti V G F injection. Forty years ಆದಮೇಲೆ ಡಯಾಬಿಟಿಸ್ ಇದೆ ಇಲ್ಲಾಂದರೆ ನೀವು ದಯವಿಟ್ಟು ನಿಮ್ಮ ಕಣ್ ಡಾಕ್ಟರ್ಗೆ ಅಟ್ಲೀಸ್ಟ್ ಒಂದ್ಸಲ ಫಾರ್ಟಿ ಇಯರ್ಸ್ಗೆ ಚೆಕಪ್ ಮಾಡಿ, ಎರಡು ವರ್ಷ ಒಂದ್ಸಲ ಚೆಕಪ್ ಮಾಡಿ. ನಿಮಗೆ ಏನು ನೋವು ಬರಲ್ಲ, ನಿಮಗೆ ಐದು ನಿಮಿಷ ಕೆಲಸ ಇದೆ, ಮನೆ ಹೋಗಿ ರೂಟೀನ್ವಾಗಿ ಕೆಲಸ ಮಾಡಿ, ಇದು ಮಾಡೋಕ್ಕಾಗತ್ತೆ. ಇದು ಪೇಷಂಟ್ ಬಗ್ಗೆ ಏನು ತೊಂದರೆ ಏನಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಡಯಾಬಿಟಿಸ್ನಿಂದ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಿಗೆ ಅದು ತೊಂದರೆಯನ್ನ ಉಂಟು ಮಾಡುತ್ತೆ ಅನ್ನುವಂಥದ್ದು ನಮಗೆ ಈಗಾಗಲೇ ಗೊತ್ತಿದೆ. ಅದ್ರ ಬಗ್ಗೆ ಹಲವಾರು ಸಂದರ್ಶನಗಳನ್ನ ಕೂಡ ಮಾಡಿದ್ದೀವಿ. ಆದ್ರೆ ಡಯಾಬಿಟಿಸ್ನಿಂದ ಕಣ್ಣಿಗೂ ಕೂಡ ಎಫೆಕ್ಟ್ ಆಗತ್ತೆ, ಅಂದ್ರೆ ಶುಗರ್ ಬರೋದ್ರಿಂದ ಅಥವಾ ಮಧುಮೇಹದಿಂದಾಗಿ ನಮ್ಮ ಕಣ್ಣಿನ ದೃಷ್ಟಿಗೂ ಕೂಡ ಹಾನಿ ಆಗ್ಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Samina Zamindar, cataract surgeon, comprehensive eye specialist, founder of Zamindar Micro Surgical and Eye Centre, Kalyan Nagar, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು, ಎಲ್ಲರಿಗೆ ನಮಸ್ಕಾರ.
ಡಾಕ್ಟರ್, ಈಗ ಡಯಾಬಿಟಿಸ್ನಿಂದಾಗಿ ಕಣ್ಣಿಗೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಸೊ ಹಾಗಾದ್ರೆ ಈ ಡಯಾಬಿಟಿಸ್ನಿಂದ ಕಣ್ಣಿಗೆ ಹೇಗೆ ಎಫೆಕ್ಟ್ ಆಗುತ್ತೆ? ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳಿದ್ರೆ ಏನು?
ಡಯಾಬಿಟೀಸ್ಗೆ ಬ್ಲಡ್ನಲ್ಲಿ ಸಕ್ಕರೆ ಜಾಸ್ತಿ ಬರುತ್ತೆ, ಎಲ್ಲರಿಗೆ ಗೊತ್ತು ಅದೇ.
ಹ್ಮ್.
ಈ ಸಕ್ಕರೆ ಬ್ಲಡ್ ವೆಸಲ್ಸ್, ತುಂಬ ಚಿನ್ನ ಬ್ಲಡ್ ವೆಸಲ್ಸ್ ಇರುತ್ತೆ ಕಣ್ಗೆ ರೆಟೀನಾಗೆ ಅದೇ ಹೆಸರು ಕ್ಯಾಪಿಲರೀಸ್. ಆ ಕ್ಯಾಪಿಲರೀಸ್ಗೆ ಶುಗರ್ ಜಾಸ್ತಿ ಇದೆ ಅಂದರೆ ಕ್ಯಾಪಿಲರಿ ವಾಲ್ ಇದೆ, ಆ ವಾಲ್ಗೆ ಲೀಕೇಜ್ ಶುರು ಆಗುತ್ತೆ.
ಹ್ಮ್ ಹ್ಮ್
ಟ್ಯಾಪ್ ಲೀಕ್ ಆಗುತ್ತೆ, ಆ ಥರ ಕ್ಯಾಪಿಲರಿ ಲೀಕ್ ಆಗುತ್ತೆ. ಮತ್ತು ಆ ರೆಟೀನಾಗೆ, ಫಿಲ್ಮ್ಗೆ ಸ್ವೆಲ್ಲಿಂಗ್ ಆಗತ್ತೆ. ಸ್ವೆಲ್ಲಿಂಗ್ ಅಂದರೆ ಕನ್ನಡಗೆ ನೀವು ಏನು ಹೇಳ್ತೀನಿ?
ಅಂದ್ರೆ ಊದ್ಕೊಳ್ಳೋ ಅಂಥದ್ದು ಅಥವಾ ಒಂದ್ರೆ ಹ್ಮ್
ಹಾ, ಆ ಥರ ಊದ್ಕೊಡತ್ತೆ ಕನ್ ರೆಟೀನಾಗೆ. ಮತ್ತೆ ರೆಟೀನಾಗೆ ಕೆಲಸ ಏನು? ರೆಟೀನಾಗೆ ಎಲ್ ಕ್ಲಿಯರ್ ಇರಬಹುದು. ಕ್ಲಿಯರ್ ಇದೆ ಅಂದರೆ ನಿಮಗೆ ಚೆನ್ನಾಗಿ ಕಾಣುತ್ತೆ. ಆ ಥರ ಸ್ವೆಲ್ಲಿಂಗ್ ಆರ ಆಗತ್ತೆ ಅಂದರೆ ದೃಷ್ಟಿ ಕಮ್ಮಿ ಆಗತ್ತೆ. ಮತ್ತೆ ಈ ಚಿನ್ ಚಿನ್ ಬ್ಲಡ್ ವೆಸಲ್ಸ್, ಕ್ಯಾಪಿಲರೀಸ್ ಒಂದ್ಸಲ ಅವ್ರ ವಾಲ್ ಡ್ಯಾಮೇಜ್ ಆಗತ್ತೆ, ಲೀಕೇಜ್ ಶುರು ಆಗತ್ತೆ. ಆಮೇಲೆ ಬ್ಲಡ್ ಫ್ಲೋ, ರಕ್ತ ರೆಟಿನಾಗೆ ಸರಿಯಾಗಿ ಸಿಗ್ತಾ ಇಲ್ಲ, ಸಪ್ಲೈ ಆಗಲ್ಲ, ಸಿಗ್ತಾ ಇಲ್ಲ ಅಂದರೆ ಅಲ್ಲೇ ಒಂದು ಕಂಡೀಷನ್ ಆಗತ್ತೆ, ಇಶ್ಚೇಮಿಯಾ.
ಸಪ್ಲೈ ಆಗಲ್ಲ.
ಇಶ್ಚೇಮಿಯಾ ಅಂದರೆ ಬ್ಲಡ್ ಫ್ಲೋ ಕಮ್ಮಿ ಆಗತ್ತೆ. ಬ್ಲಡ್ ಫ್ಲೋ ಕಮ್ಮಿ ಆಗತ್ತೆ ಅಂದರೆ ಬಾಡಿ ಟಿಶ್ಯೂ ಏನು ಮಾಡ್ತಾರೆ? ನನಗೆ ಊಟ, ಬ್ಲಡ್ ಫ್ಲೋ ಅಂದರೆ ಸೆಲ್ಸ್ಗೆ ಊಟ ಇದೆ, ಅದು ಊಟ ಇಲ್ಲ ಅಂದರೆ ಏನಾದರೂ ಒಂದು ಮಾಡಲೇಬೇಕು ಅಂದರೆ ಹೊಸ ಬ್ಲಡ್ ವೆಸಲ್ಸ್ ಬರುತ್ತೆ. ಆ ಹೊಸ ಬ್ಲಡ್ ವೆಸಲ್ಸ್ ಬರುತ್ತೆ ಅಂದರೆ ಇದು ಸರಿ ಇಲ್ಲ ರೆಟಿನಾಗೆ. New vascularisation, new blood vessels ಆ ತುಂಬ ಡ್ಯಾಮೇಜ್ ಮಾಡ್ತಾರೆ. ಬ್ಲೀಡಿಂಗ್ ಆಗತ್ತೆ, ದೃಷ್ಟಿ ಕಮ್ಮಿ ಆಗತ್ತೆ, ಸರಿಯಾಗಿ ಕಾಣಿಸಲ್ಲ, ಆ ಥರ ತುಂಬ ತೊಂದರೆ ಶುರು ಆಗತ್ತೆ. ಅದಕ್ಕೆ ಆ ಥರ ರೆಟಿನಾಗೆ ತೊಂದರೆ ಶುರುವಾತ್ನಲ್ಲಿ ಸ್ವಲ್ಪ ಲೀಕೇಜ್ ಸ್ಟೇಜ್ನಲ್ಲಿ ಪೇಷಂಟ್ಸ್ಗೆ ಕಣ್ ಡಾಕ್ಟರ್ಗೆ ನೋಡ್ತಾರೆ ಅಂದರೆ ಅವ್ರಿಗೆ ಗೊತ್ತಾಗತ್ತೆ ಇವಾಗ ತೊಂದರೆ ಶುರು ಆಗಿದೆ. ಆಮೇಲೆ ಎಲ್ಲರ ಪ್ರಿವೆಂಟಿವ್ ಟ್ರೀಟ್ಮೆಂಟ್ ಶುರು ಆಗುತ್ತೆ.
ಹ್ಮ್ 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 ಡಾಕ್ಟರ್, ಈಗ ಡಯಾಬಿಟಿಸ್ನಿಂದ ನಮಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದು ಗೊತ್ತು. ಆಬ್ವಿಯಸ್ಲಿ ನಮಗೆ ಹಾರ್ಟ್ ರಿಲೇಟೆಡ್ ಬರ್ಬೋದು ಅಥವಾ ಬೇರೆ ಏನೋ ಇಶ್ಯೂಸ್ ಬರ್ಬೋದು. ಆದ್ರೆ ಈ ಡಯಾಬಿಟಿಸ್ ಕಣ್ಣಿಗೆ ಅದು ಹೆಂಗೆ ಆ ಥರ ಕನೆಕ್ಷನ್ ಆಗುತ್ತೆ ಅನ್ನೋದು ತುಂಬಾ ಜನರಿಗೆ ಡೌಟ್ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಗೆ ಅಂತ ಹೇಳೋದಾದ್ರೆ?
ಸೊ ಕಣ್ಣ ಬಾಡಿನಲ್ಲಿ ಒಂದು ಪಾರ್ಟ್ ಇದೆ, ಕರೆಕ್ಟ್? ಕೆಲವು ಆರ್ಗನ್ಸ್ ಬಾಡಿನಲ್ಲಿ ನಿಮ್ದು ಪೆರಿಫರಲ್ ನರ್ವ್ಸ್ ಮತ್ತು ಹಾರ್ಟ್, ಲಿವರ್, ಕಿಡ್ನಿ, ಬ್ರೈನ್, ಆ ಥರ ಎಂಡ್ ಆರ್ಗನ್ಸ್ ಥರ ಹೆಸರು ಇದೆ. ಕಣ್ಗೆ ಫಿಲ್ಮ್ ಇದೆ ಒಂದು ಎಂಡ್ ಆರ್ಗನ್. ಎಂಡ್ ಆರ್ಗನ್ ಅಂದರೆ ಏನು? ಬ್ಲಡ್ ವೆಸಲ್ಸ್ ಎಲ್ಲಾರಿದೆ, ಆ ರಕ್ತವಾಹಿನಿ ಆ ಚಿಕ್ ಚಿನ್ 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 ಬರುತ್ತೆ. ಆಮೇಲೆ ಲಾಸ್ಟ್ ಸ್ಟೇಜ್ನಲ್ಲಿ ಕ್ಯಾಪಿಲರಿ ಸ್ಟೇಜ್ ಬರುತ್ತೆ, ತುಂಬಾ ಚಿನ್ನ ರಕ್ತವಾಹಿನಿ.
ಹ್ಮ್.
ಆ ಸ್ಟೇಜ್ನಲ್ಲಿ ಡಯಾಬಿಟಿಸ್ ತೊಂದರೆ ಕೊಡ್ತಾರೆ. ಅದಕ್ಕೆ ಫಿಲ್ಮ್ಗೆ ತೊಂದರೆ ಬರುತ್ತೆ. ಬೆಸ್ಟ್ ಕ್ವೆಶನ್ ನೀವು ಹಾಕ್ ಹೇಳಿದ್ರ. ಯಾಕೆಂದ್ರೆ ನೋಡಿ, ನನಗೆ ನನ್ನ ಕಿಡ್ನಿ ಓಪನ್ ಮಾಡೋಕ್ಕೆ, ನಿಮ್ಮ ಕಿಡ್ನಿ ಓಪನ್ ಮಾಡಕ್ ಕಾಣತ್ತೆ ಹೇಗಿದ್ದೀರಾ ರಕ್ತವಾಹಿನಿ? ಕಾಣಲ್ಲ. ಬಟ್ ನೀವು ನಿಮ್ಮ ಕಣ್ ಡಾಕ್ಟರ್ ಜೊತೆ ಹೋಗ್ತೀನಿ ಅಂದ್ರೆ ಸುಮ್ಮನೆ ಒಂದು ದೃಷ್ಟಿ ಅವರು ನಿಮ್ಮ ಫಿಲ್ಮ್ಗೆ ನೋಡ್ತಾರೆ ಅಂದ್ರೆ ಎಲ್ಲ ರಕ್ತವಾಹಿನಿ ಎಲ್ಲ ಕಾಣುತ್ತೆ.
ಹ್ಮ್.
ನಿಮ್ಮ ರಕ್ತವಾಹಿನಿ ಕಣ್ ಫಿಲ್ಮ್ಗೆ ಹೇಗೆ, ಅದೇ ಥರ ನಿಮ್ಮ ಕಿಡ್ನಿಗೆ, ಹಾರ್ಟ್ಗೆ, ಬ್ರೈನ್ಗೆ ಇರುತ್ತೆ. ಅದಕ್ಕೆ ಶುರುವಾತ್ನಲ್ಲಿ ತೊಂದರೆ ನಿಮಗೆ ಫಿಲ್ಮ್ಗೆ ಶುರು ಆಗಿದೆ ಅಂದರೆ ನಿಮ್ಮ ಪೂರ್ತಿ ಬಾಡಿ ನಿಮಗೆ ಚೆಕಪ್ ಮಾಡಬೇಕು. ಈ ಥರ ತೊಂದರೆ ಬೇರೆ ಆರ್ಗನ್ಸ್ಗೇನ ಇರಬಹುದು.
ಡಾಕ್ಟರ್, ಈಗ ಡಯಾಬಿಟಿಕ್ ರೆಟಿನೋಪತಿ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಆರಂಭಿಕ ಹಂತದಲ್ಲಿ ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ?
ಅದೇ ಒಂದು ಅಗೇನ್ ತುಂಬ ಮುಖ್ಯ ಕ್ವೆಶನ್ ಇದೆ. Thirty percent of the times ಪೇಷಂಟ್ಗೆ ಗೊತ್ತಾಗಿಲ್ಲ, ಏನೋ ಸಿಂಪ್ಟಮ್ಸ್ ಇರಲ್ಲ.
ಓಕೆ, ಅಂದ್ರೆ ಏನು ಲಕ್ಷಣಗಳು ಇರೋದಿಲ್ಲ.
ಏನು ಲಕ್ಷಣಗಳು ಇರೋದಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗ್ನಲ್ಲಿ ಇನಿಷಿಯಲ್ ಸ್ಟೇಜಸಲ್ಲಿ ಆ ಕಣ್ ಹಿಂದೆನ ಫಿಲ್ಮ್ಗೆ ಸೈಡ್ನಲ್ಲಿ ಎಲ್ಲಾರು ತೊಂದರೆ ಬರುತ್ತೆ. ನಿಮ್ಮ ಸೆಂಟ್ರಲ್ ವಿಷನ್ ಸೆಂಟ್ರಲ್ ವಿಷನ್ಗೆ ಏನು ತೊಂದರೆ ಬರಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನನಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ, ಯಾಕೆ ಸುಮ್ಮನೆ ನನಗೆ ಕಣ್ ಡಾಕ್ಟರ್ಗೆ ನೋಡಬೇಕು, ಆ ಥರ ಪ್ರಶ್ನೆ ಎಲ್ಲರಿಗೆ ಇರುತ್ತೆ. ಈ ಸ್ಟೇಜ್ನಲ್ಲಿ ನಾ ನಿಮಗೆ ಕಣ್ ಡಾಕ್ಟರ್ಗೆ ನೀವು ಹೋಗಿ, ಅವರು ಅಕಸ್ಮಾತ್ ನಿಮ್ಮ ಪೆರಿಫರಿ ಆಫ್ the ರೆಟೀನಾಗೆ ತೊಂದರೆ ಸ್ವಲ್ಪ ಶುರು ಆಗತ್ತೆ ಕಾಣತ್ತೆ ಅಂದರೆ ನಿಮಗೆ ಅಡ್ವೈಸ್ ಕೊಡ್ತಾರೆ ಅವರು, ನೀವು ದಯವಿಟ್ಟು ಶುಗರ್ ಕಂಟ್ರೋಲ್ ಮಾಡಿ, ಬಿ ಪಿ ಅದೇ ಅಂದರೆ ಬಿ ಪಿ ಕಂಟ್ರೋಲ್ ಮಾಡಿ, ಕೊಲೆಸ್ಟ್ರಾಲ್ ಇದೆ ಅದೇ ಕಂಟ್ರೋಲ್ ಮಾಡಿ, ಕಿಡ್ನಿ ತೊಂದರೆ ಇದೆ ಅದೇ ಕಂಟ್ರೋಲ್ ಮಾಡಿ, ಅದೆಲ್ಲರ ಅಡ್ವೈಸ್ ಅವರು ಕೊಡ್ತಾರೆ. ನಿಮಗೆ ಸ್ಟ್ರಿಕ್ಟ್ ಕಂಟ್ರೋಲ್ ಮಾಡೋಕ್ಕೆ ಈ ತೊಂದರೆ ಸೆಂಟ್ರಲ್ ರೆಟೀನಾಗೆ ಬರಲ್ಲ. ಬಟ್ ನೀವು ಈ ಸ್ಟೇಜ್ ಮಿಕ್ಸ್ ಮಿಸ್ ಮಾಡ್ತಾ ಇದ್ರ ಅಂದರೆ ನಿಮಗೆ ಅದೇ ರೆಟೀನಾ ತೊಂದರೆ ಸೆಂಟ್ರಲ್ ರೆಟೀನಾಗೆ ಬರುತ್ತೆ, ಆಮೇಲೆ ನಿಮ್ಮ ದೃಷ್ಟಿ ಅಫೆಕ್ಟ್ ಆಗುತ್ತೆ.
ಹ್ಮ್.
ಇದು ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಪೇಷಂಟ್ಸ್ಗೆ ಆ ಥರ ಸಿಂಪ್ಟಮ್ಸ್ ಏನಿಲ್ಲ, ಝೀರೋ ಸಿಂಪ್ಟಮ್ಸ್, ಝೀರೋ ಲಕ್ಷಣ.
ಹ್ಮ್. ಹ್ಮ್. ಹ್ಮ್.
ಬೇರೆ ಸೆವೆಂಟಿ ಪರ್ಸೆಂಟ್ ಪೇಷಂಟ್ಸ್ಗೆ ಡಯಾಬಿಟಿಸ್ ತೊಂದರೆ ಶುರು ಆಗಿದ್ದ ಒಳಗಡೆ ರೆಟೀನಾಗೆ ತೊಂದರೆ ಶುರು ಆಗಿದ್ಮೇಲೆ ಸ್ವಲ್ಪ ಬ್ಲರ್ ವಿಷನ್ ಕಾಣುತ್ತೆ, ಅಥವಾ ಏನಾದರೂ ಬ್ಲೀಡಿಂಗ್ ಇದೆ ಅಂದರೆ ಕಂಪ್ಲೀಟ್ ರೆಡ್ ಥರ ವಿಷನ್ ಕಾಣುತ್ತೆ, ಬ್ಲ್ಯಾಕ್ ಸ್ಪಾಟ್ಸ್ ಕಾಣುತ್ತೆ, ರಾತ್ರಿ ಕಾಲೇ ಸ್ವಲ್ಪ ದೃಷ್ಟಿ ಕಮ್ಮಿ ಆಗುತ್ತೆ, ಮತ್ತು ಸ್ವಲ್ಪ ಫ್ಲೋಟರ್ಸ್ ಥರ ಕಾಣುತ್ತೆ, ಏನಾದರೂ ಮಚ್ಚರ್ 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 ಕಣ್ ಹಿಂದೆನ ಕಾಣುತ್ತೆ, ಅದು ಕಣ್ ಮುಂದೆನ ಕಾಣುತ್ತೆ. ಅದಕ್ಕೆ ಈ ಥರ ತೊಂದರೆ ಬರುತ್ತೆ. ಬಟ್ ಪ್ಲೀಸ್ ನಾನು ಅಡ್ವೈಸ್ ಇದೆ, ಸಿಂಪ್ಟಮ್ಸ್ ಬರಕ್ ಅಷ್ಟೇನ ನೀವು ವೇಟ್ ಮಾಡಬಾರ್ದು, ವೇಟ್ ಮಾಡಬಾರ್ದು.
ವೇಟ್ ಮಾಡಬಾರ್ದು. ಹ್ಮ್. ಅಂದ್ರೆ ನಮ್ಗೆ ಸಿಂಪ್ಟಮ್ ಬರ್ಬೇಕು, ಅದಾದ್ಮೇಲೆ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಅನ್ನೋ ಅಷ್ಟು ತನಕ ಕಾಯಬಾರ್ದು ಅಂತ.
ಕರೆಕ್ಟ್.
ಒಂದ್ ವೇಳೆ ಡಯಾಬಿಟೀಸ್ ಇತ್ತು ಅಥವಾ ಶುಗರ್ ಇತ್ತು ಅಂದಾಗ ಒಂದ್ಸತಿ ಕಣ್ಣಿನ ಟೆಸ್ಟ್ ಮಾಡಿಸ್ಕೊಳ್ಳುವಂಥದ್ದು ಬೆಟರ್ ಅಂತ.
ಹಾಂ, ಒಂದ್ಸಲ ಶುಗರ್ ಇತ್ತು ಅಂದರೆ ಒಂದ್ಸಲ ಸ್ಟಾರ್ಟಿಂಗ್ನಲ್ಲಿ ಡಯಾಗ್ನೋಸಿಸ್ ಟೈಮ್ ನೀವು ಕಣ್ ಡಾಕ್ಟರ್ಗೆ ಹೋಗಿ, ಆಮೇಲೆ ಒಂದು ವರ್ಷ ಒಂದ್ಸಲ ಖಂಡಿತ ಕಣ್ ಡಾಕ್ಟರ್ಗೆ ನೋಡಲೇಬೇಕು.
ಹ್ಮ್. ಹೌದು.
Because ನನಗೆ ಈಗ ಏನು ತೊಂದರೆ ಏನಿಲ್ಲ ಅಂದರೆ ನನಗೆ ಯಾವಾಗ ಲೈಫ್ ಲಾಂಗ್ ತೊಂದರೆ ಬರಲ್ಲ, ಆ ಥರ ಇಲ್ಲ.
ಹೌದು, ಮುಂದೆ ಬರ್ಲೂಬಹುದು. ಯಾಕಂದ್ರೆ ಶುಗರ್ ಲೆವೆಲ್ ವೇರಿ ಆಗ್ಬಹುದು. ಅಂದ್ರೆ ಅದು ಇವತ್ತು ಕಡಿಮೆ ಇರ್ಬೋದು, ನಾಳೆ ಹೆಚ್ಚಿರ್ಬೋದು, ನಾವು ತೆಗೆದುಕೊಳ್ಳುವಂತ ಫುಡ್ ಮೇಲೂ ಡಿಪೆಂಡ್ ಆಗಿರುತ್ತೆ.
ಹೌದು,
ಸೊ ಆ ಶುಗರ್ ವೇರಿ ಆದಾಗ ಕಣ್ಣಿಗೂ ಕೂಡ ಮತ್ತೆ ಸಮಸ್ಯೆ ಬರುವಂತ ಸಾಧ್ಯತೆ ಇರುತ್ತೆ ಅಂತ.
ಕರೆಕ್ಟ್. ಶುಗರ್ಗೆ ಒಂದು ಫಸ್ಟ್ ಹತ್ತು ವರ್ಷ ನಿಮಗೆ ಶುಗರ್ ಇರುತ್ತೆ ಅಂದರೆ ಚಾನ್ಸಸ್ ಆಫ್ ರೆಟೈನಾ ತೊಂದರೆ ಕಮ್ಮಿ ಇದೆ ಫಸ್ಟ್ ಟೆನ್ ಇಯರ್ಸ್ಗೆ.
ಓಕೆ.
ಹತ್ತು ವರ್ಷ ಆದಮೇಲೆ ಫಿಫ್ಟಿ ಪರ್ಸೆಂಟ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಖಂಡಿತ ರೆಟಿನಾ ತೊಂದರೆ ಬರುತ್ತೆ, ಫಿಫ್ಟಿ ಪರ್ಸೆಂಟ್. ಆಮೇಲೆ ಮೂವತ್ತು ವರ್ಷ ಡಯಾಬಿಟೀಸ್ ಇದೆ ಅಂದರೆ ಏಯ್ಟಿ ಪರ್ಸೆಂಟ್ ಪೇಷಂಟ್ಸ್ಗೆ ಖಂಡಿತ ರೆಟಿನಾ ತೊಂದರೆ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಅಡ್ವೈಸ್ ಇದೆ, ಒಂದು ಒಂದು ಸಲ ಡಯಾಬಿಟೀಸ್ ಡಯಾಗ್ನೋಸಿಸ್ ಟೈಮ್ನಲ್ಲಿ ನೀವು ಕಣ್ ಡಾಕ್ಟರ್ಗೆ ದಯವಿಟ್ಟು ಮೀಟ್ ಮಾಡಿ, ಆದಮೇಲೆ ಒಂದು ವರ್ಷ ಒಂದು ಸಲ ಕಣ್ ಡಾಕ್ಟರ್ಗೆ ನೋಡಲೇಬೇಕು.
ಹ್ಮ್ ಹ್ಮ್ ಅದಕ್ಕೆ ನಾನು ಕೇಳ್ಬೇಕು ಅಂತಿದ್ದೆ, ಈಗ ಡಯಾಬಿಟಿಸ್ ಇದ್ದ ಎಲ್ರಿಗೂ ಕೂಡ ಈ ಸಮಸ್ಯೆ ಬರುತ್ತಾ ಅಂತ. ಅಂದ್ರೆ ಡಯಾಬಿಟಿಸ್ ಇದ್ದಂತ ಈಗ ಹತ್ತು ಜನಕ್ಕಿತ್ತು ಅಂದ್ರೆ ಹತ್ತು ಜನಕ್ಕೂ ಕಣ್ಣಿನ ಸಮಸ್ಯೆ ಬರ್ಬೇಕು ಅಂತಿಲ್ಲ. ಸೊ ಅಲ್ಲಿ ಏಜ್ ಫ್ಯಾಕ್ಟರ್ ಮ್ಯಾಟರ್ ಆಗುತ್ತಾ ಅಂತ?
ಹೌದು, ಎಷ್ಟು ಟೈಮ್ ಡ್ಯೂರೇಷನ್, ಎಷ್ಟು ಟೈಮ್ ನಿಮಗೆ ಡಯಾಬಿಟಿಸ್ ಇದೆ, ಆ ಫ್ಯಾಕ್ಟರ್ ತುಂಬ ಮುಖ್ಯ ಇದೆ.
ಹಾ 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 ಸೊ ಹಾಗಾಗಿ ಈಗ ಯಂಗ್ ಏಜ್ ಅಲ್ಲಿ ಮಕ್ಕಳಿಗೆ ಡಯಾಬಿಟಿಸ್ ಬಂತು ಅಥವಾ ಈಗ ಡಯಾಬಿಟಿಸ್ ಅಲ್ಲೂ ಟೂ ಟೈಪ್ಸ್ ಇದೆ.
ಹಾಂ,
ಸೊ ಟೈಪ್ ಒನ್ ಡಯಾಬಿಟಿಸ್ ಮಕ್ಳಿಗೆ ಬಂದ್ರೆ ಅವರಿಗೂ ಕೂಡ ಈ ಕಣ್ಣಿನ ಸಮಸ್ಯೆ ಬರಬಹುದಾ ಅಂತ?
ಖಂಡಿತ ಬರುತ್ತೆ. Type one diabetes insulin depend dependent ಡಯಾಬಿಟೀಸ್ಗೆ ಆ ಸಮಸ್ಯೆ ಬರುತ್ತೆ. ಒಂದು ಡಯಾಗ್ನೋಸಿಸ್ ಆದಮೇಲೆ ಅಟ್ಲೀಸ್ಟ್ ಐದು ವರ್ಷ ಒಳಗಡೆ ಒಂದ್ಸಲ ಕಣ್ ಡಾಕ್ಟರ್ಗೆ ನೋಡಬೇಕು. ಯಾಕೆಂದರೆ ಮಕ್ಕಳಿಗೆ ಸ್ವಲ್ಪ ಇನ್ನೂ ವರ್ಷ ಆದಮೇಲೆ ತೊಂದರೆ ಶುರು ಆಗುತ್ತೆ ರೆಟಿನಾಗೆ.
ಹ್ಮ್ ಹ್ಮ್
ಬಟ್ ಐದು ವರ್ಷ ಮಕ್ಕಳಿಗೆ ಡಯಾಬಿಟೀಸ್ ಇದೆ ಅಂದರೆ ಸ್ಟಾರ್ಟ್ ಮಾಡಲೇಬೇಕು ಕಣ್ ಡಾಕ್ಟರ್ಗೆ ನೋಡೋಕ್ಕೆ. ಆದಮೇಲೆ ಒಂದು ವರ್ಷ ಒಂದ್ಸಲ ಕಣ್ ಡಾಕ್ಟರ್ಗೆ ನೋಡಲೇಬೇಕು.
ಓಕೆ. ಒಂದ್ ವೇಳೆ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಸಿಂಪ್ಟಮ್ಸ್ ಅಲ್ಲಿ ಅಂದ್ರೆ ಆ ಗುಣಲಕ್ಷಣದಲ್ಲಿ ಏನಾದ್ರೂ ವೇರಿ ಆಗುತ್ತಾ ಅಂತ? ಈಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದ್ದಾಗ ಸ್ಟಾರ್ಟಿಂಗ್ ಸಿಂಪ್ಟಮ್ಸ್ ಒಂದ್ ರೀತಿ ಇರುತ್ತೆ, ಅದನ್ನ ಕೇರ್ಲೆಸ್ ಮಾಡ್ತಾರೆ, ಅಯ್ಯೋ ಕಣ್ಣಿಂದಲ್ವಾ ಬೇಡ ಅಂತ ಕೇರ್ಲೆಸ್ ಮಾಡೋರು ಕೆಲವೊಂದಿಷ್ಟು ಜನ ಇರ್ತಾರೆ. ಸೊ ಅದನ್ನ ಇನ್ ಕೇಸ್ ಟ್ರೀಟ್ ಮಾಡದೆ ಹಾಗೆ ಬಿಟ್ರೆ ಅಡ್ವಾನ್ಸ್ ಸ್ಟೇಜಸ್ ಅಲ್ಲಿ ಸಿಂಪ್ಟಮ್ಸ್ ಏನಾದ್ರೂ ವೇರಿ ಆಗತ್ತಾ, ಅವ್ರಿಗೆ ಕಣ್ಣೇ ಕಾಣೋದಿಲ್ಲ ಅನ್ನೋ ತರಕ್ ಹೋಗ್ ಹೋಗ್ತಾರಾ ಅಂತ?
ಖಂಡಿತ. ನೀವು ಸಿಂಪ್ಟಮ್ಸ್ ನೀವು ಇನಿಷಿಯಲ್ ಸಿಪ್ ಸಿಂಪ್ಟಮ್ಸ್ ಇಗ್ನೋರ್ ಮಾಡ್ತಾ ಇದ್ದೀರಾ ಅಂದರೆ ಆ ಡಯಾಬಿಟಿಸ್ ನಾನ್ ಪ್ರಾಲಿಫರೇಟಿವ್ ಸ್ಟೇಜ್, ಅದೇ ಹೆಸರು ಇದೆ, ಕ್ಲಿನಿಕಲ್ ಹೆಸರು, ನಾನ್ ಪ್ರಾಲಿಫರೇಟಿವ್ ಸ್ಟೇಜ್ಗೆ ಪ್ರಾಲಿಫರೇಟಿವ್ ಸ್ಟೇಜ್ಗೆ ಹೋಗ್ತಾರೆ. ಆ ಸ್ಟೇಜ್ಗೆ ಕಣ್ಗೆ ಫಿಲ್ಮ್ ಇದೆ, ರೆಟಿನಲ್ ಡಿಟ್ಯಾಚ್ಮೆಂಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
The retina can completely detach. ಆದಮೇಲೆ ನಿಮಗೆ ಪೂರ್ತಿ ದೃಷ್ಟಿ ಹೋಗ್ತಾರೆ.
ಹ್ಮ್ ಹ್ಮ್
ಆ ಸ್ಟೇಜ್ನಲ್ಲಿ ನೀವು ಆದಮೇಲೆ ಕಣ್ ಡಾಕ್ಟರ್ ಜೊತೆ ಹೋಗ್ತಾ ಇದ್ರ ಅಂದರೆ ಏನೂ ಪ್ರಯೋಜನ ಇಲ್ಲ.
ಓಕೆ. ಹಾಗಾಗಿ ಅಂದ್ರೆ ಅಷ್ಟೊತ್ತಿಗೆ ಟೈಮ್ ಮೀರಿ ಹೋಗಿರತ್ತೆ, ಆಲ್ರೆಡಿ ದೃಷ್ಟಿ ಹೋಗಿರತ್ತೆ ಅಂತ. ಈಗ ಎರಡೂ ಕಣ್ಣಿಗೂ ಪ್ರಾಬ್ಲಮ್ ಬರುತ್ತಾ, ಒಂದು ಕಣ್ಣಿಗೆ ಬರುತ್ತಾ?
ಎರಡು ಕಣ್ಗೆ, ಎರಡು ಕಣ್ಗೆ ಸ್ಟೇಜಸ್ ಇರಬಹುದು, ಸ್ವಲ್ಪ ಡಿಫ್ರೆನ್ಸ್ ಇದೆ.
ಎರಡು ಕಣ್ಣಿಗೆ ಬರುತ್ತೆ. ಹ್ಮ್ ಹ್ಮ್
ಬಟ್ ಒಂದ್ಸಲ ಡಯಾಬಿಟಿಕ್ ರೆಟೈನೋಪತಿ ಇದೆ ಅಂದರೆ ಖಂಡಿತ ಎರಡು ಕಣ್ಗೆ ತೊಂದರೆ ಇದೆ.
ಓಕೆ. ಆ ರೀತಿ ಈಗ ದೃಷ್ಟಿ ಹೋಗುತ್ತೆ ಅಂತ ಹೇಳಿದ್ರಲ್ವಾ, ಡಯಾಬಿಟಿಕ್ ರೆಟಿನೋಪತಿ ಇತ್ತು ಅಥವಾ ಈ ಶುಗರ್ ಇಂದಾಗಿ ಕಣ್ಣಿನ ದೃಷ್ಟಿಗೆ ಸಮಸ್ಯೆ ಆಯ್ತು ಅಂದಾಗ ಕಣ್ಣಿನ ದೃಷ್ಟಿ ಹೊರಟು ಹೋಗ್ಬೋದು ನೆಗ್ಲೆಕ್ಟ್ ಮಾಡಿದಾಗ, ಆಗ್ಲೇ ಹೇಳ್ದಾಗೆ ನೀವು. ಅದನ್ನ ಮತ್ತೆ ವಾಪಸ್ ತರೋದಕ್ಕೆ ಸಾಧ್ಯ ಆಗೋದಿಲ್ವಾ? ಡೌಟ್ ಇರುತ್ತೆ ಅದಕ್ಕೋಸ್ಕರ.
ಕಂಪ್ಲೀಟ್ ವಿಷನ್ ಲಾಸ್ ಇರುತ್ತೆ, ಕಂಪ್ಲೀಟ್ ರೆಟಿನಲ್ ಡಿಟ್ಯಾಚ್ಮೆಂಟ್ ಆಗುತ್ತೆ.
ಲಾಂಗ್ ಸ್ಟ್ಯಾಂಡಿಂಗ್ ರೆಟಿನಲ್ ಡಿಟ್ಯಾಚ್ಮೆಂಟ್ ಆಗುತ್ತೆ ಅಂದ್ರೆ ಒಂದ್ಸಲ ದೃಷ್ಟಿ ಹೋಗ್ತಾರೆ ಆದ್ಮೇಲೆ ನೀವು ತಕ್ಷಣ ಹೋಗಿಲ್ಲ, ಇನ್ನೂ ಒಂದೆರಡು ವರ್ಷ ಕುತ್ಕೊಳ್ಳಿ, ಆಮೇಲೆ ಈಗ ನೋಡೋಣ, ಆದ್ಮೇಲೆ ದೃಷ್ಟಿ ಬರಲ್ಲ. ಬಟ್ ಶುರುವಾತ್ ಇವಾಗ ನನಗೆ ದೃಷ್ಟಿ ಈಗ ಹೋಗಿದ್ರ, ಇವಾಗ ಸರಿಯಾಗಿ ಕಾಣಿಸಲ್ಲ, ತಕ್ಷಣ ನಾನು ಅದೇ ದಿವಸ ಕಣ್ ಡಾಕ್ಟರ್ಗೆ ನೋಡೋಕೆ there is a retinal surgery, vitreoretinal surgery, vitrectomy, retinal detachment surgery possibility ಇದೆ.
ಹ್ಮ್.
ದೃಷ್ಟಿ ಪೂರ್ತಿ ಖಂಡಿತ ಬರಲ್ಲ, but at least some amount of vision can be restored.
ಹ್ಮ್ ಹ್ಮ್ ಯಾಕಂದ್ರೆ ಕೆಲವರು ಬಂದಾಗ ಹೇಳ್ಬೋದು, ಡಾಕ್ಟರ್ ನಂಗೆ ಕನ್ನಡಕ ಕೊಡಿ, ಸ್ವಲ್ಪ ಕಾಣಬಹುದಾ ಅಂತ. ಯಾಕಂದ್ರೆ ಯೂಶಲಿ ಅನ್ಕೋತಾರೆ ಏನು, ಕಣ್ಣಿನ ಸಮಸ್ಯೆ ಬಂತು ಅಂತ ಹೇಳಿದ್ರೆ ಕನ್ನಡಕ ಹಾಕೋಬೇಕು ಅಥವಾ ಗ್ಲಾಸ್ ಹಾಕೊಂಡ್ರೆ ಸರಿ ಹೋಗುತ್ತೆ, ಒಂದ್ ಸ್ವಲ್ಪನಾದ್ರೂ ಕಾಣುತ್ತೆ ಅಂತ. ಸೊ ಆ ರೀತಿಯಾದಂತಹ ಡೌಟ್ಸ್ ಅಥವಾ ಆ ರೀತಿ ಯೋಚನೆ ಮಾಡೋರು ಇರೋದ್ರಿಂದಾಗಿ ಈ ಒಂದು ಪ್ರಶ್ನೆಯನ್ನ ಕೇಳಿದೆ ಡಾಕ್ಟರ್. ಸೊ Diagnosis ಯಾವ ರೀತಿಯಾಗಿ ಮಾಡ್ತೀರಿ?
Correct.
ಯಾಕಂದ್ರೆ ಇದು ಕಣ್ಣಿನ ಸಮಸ್ಯೆ ಬರ್ತಾ ಇರೋದು ಡಯಾಬಿಟಿಸ್ ನಿಂದಲೇ ಅಂತ ಹೇಗೆ ನೀವು ಫೈಂಡ್ ಔಟ್ ಮಾಡ್ತೀರಾ, ಹೇಗೆ ಪತ್ತೆ ಹಚ್ತೀರಾ ಅಂತ?
ಅದೇ ಡಯಾಗ್ನೋಸಿಸ್ ತುಂಬಾ ಸಿಂಪಲ್ ಇದೆ.
ಹ್ಮ್ ಹ್ಮ್
ಒಂದ್ಸಲ ನಿಮಗೆ ನಾನು ಹೇಳಿದ್ರ ಡಯಾಬಿಟಿಸ್ ಇದೆ ಅಂದರೆ ನೀವು ಕಣ್ ಡಾಕ್ಟರ್ ಜೊತೆ ಹೋಗ್ತೀನಿ,
ಹ್ಮ್ ಹ್ಮ್
ಕಣ್ ಒಳಗಡೆ ಡ್ರಾಪ್ ಹಾಕಿದ್ಮೇಲೆ ಒಂದು ಆಫ್ಥಾಲ್ಮೋಸ್ಕೋಪ್ ಜೊತೆ ಅವರು ಕಣ್ ಹಿಂದೆ ಫಿಲ್ಮ್ ನೋಡ್ತಾರೆ.
ಹ್ಮ್ ಹ್ಮ್
ಕೆಲವು ಜನಗೆ ನಾನು ಹತ್ರ ಟೈಮ್ ಇಲ್ಲ, ಕಣ್ ಒಳಗಡೆ ಡ್ರಾಪ್ ಹಾಕಿದ್ಮೇಲೆ ನನಗೆ ಎರಡು ಗಂಟೆ ಅಲ್ಲೇ ಕುತ್ಕೊಳ್ಬೇಕು, ಆ ಥರ ಇದೆ ಅಂದರೆ ದಯವಿಟ್ಟು ಆ ಥರ ಹೇಳಿ ನಿಮ್ಮ ಡಾಕ್ಟರ್ಗೆ. ಇವಾಗ ಬೇರೆ ಆಧುನಿಕ ಎಕ್ವಿಪ್ಮೆಂಟ್ಸ್ ಇದೆ, ಫಂಡಸ್ ಕ್ಯಾಮೆರಾ.
ಹ್ಮ್.
ಆ ಫಂಡಸ್ ಕ್ಯಾಮೆರಾಗೆ ಚಿನ್ ಪ್ಯೂಪಿಲ್ನಲ್ಲಿ ಆ ನಿಮಗೆ ಓಪನಿಂಗ್ ಇದೆ ಪ್ಯೂಪಿಲ್, ಆ ಚಿನ್ ವಿಂಡೋನಲ್ಲಿನ ನಿಮಗೆ ಫೋಟೋಗ್ರಾಫ್ ತಗೊಳ್ಗೆ ಆಗತ್ತೆ.
ಹ್ಮ್. ಹ್ಮ್.
ನಿಮಗೆ ಡೈಲಿಟೇಷನ್, ಕಣ್ಗೆ ಡ್ರಾಪ್ ಹಾಕಿದ್ಮೇಲೆ ಕುತ್ಕೊಳ್ಬೇಕು ಆ ಥರ ಏನ್ ಏನಿಲ್ಲ.
ಹ್ಮ್ ಹ್ಮ್
ಫಂಡಸ್ ಕ್ಯಾಮೆರಾ ಜೊತೆ ನಿಮಗೆ ಏನು ಒಂದು ಐದು ನಿಮಿಷ ಕೆಲಸ ಇದೆ, ಪಿಕ್ಚರ್ ತಗೊಳ್ತಾರೆ. ಆ ಪಿಕ್ಚರ್ಗೆ ಏನಾದರೂ ತೊಂದರೆ ಕಾಣತ್ತೆ ಅಂದರೆ ಆಮೇಲೆ ಬೇರೆ ಪೂರ್ತಿ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್.
ಅದ ಹೆಸರು screening of diabetic retinopathy with fundus camera. ಆ ತುಂಬ ಮುಖ್ಯ ಇದೆ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ನೀವು ಸುಮ್ಮನೆ ಸ್ಕ್ರೀನಿಂಗ್ ಮಾಡಿ, ಬಟ್ ಅದೇನಾ ಮುಖ್ಯ ಇದೆ.
ಓಕೆ, ಹಾಗಾಗಿ ಇದಕ್ಕೆ ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ ಅಂತ ಡಯಾಗ್ನೋಸಿಸ್ಗೆ.
ಕರೆಕ್ಟ್, ಕರೆಕ್ಟ್,
ಸೊ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದಾಗಿ ಆದಷ್ಟು ಬೇಗ ಅಕ್ಯುರೇಟ್ ಆಗಿನೇ ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ ಅಂತ.
ಖಂಡಿತ ಕರೆಕ್ಟ್.
ಒಂದು ಸತಿ ಈಗ ಒಂದು ಪರ್ಸನ್ಗೆ ಡಯಾಬಿಟಿಕ್ ರೆಟಿನೋಪತಿ ಇದೆ ಅಂತ ಗೊತ್ತಾದ್ಮೇಲೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ?
ಹಾಂ, ಸೊ ನಾನು ಹೇಳಿದ್ರ ಮುಂಚೆ ಆ ಥರ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಚೂರು ತೊಂದರೆ ಬರುತ್ತೆ.
ಹ್ಮ್.
ಅದೇ ನಾನು ಹೆಸರುಗೆ ಏನ್ಯೂರಿಸಮ್ ಅಥವಾ ಹಾರ್ಡ್ ಎಕ್ಸುಡೇಟ್ಸ್ ಸ್ವಲ್ಪ, ಅದೇ ಮೈಲ್ಡ್ ಮೈಲ್ಡ್ ಹೆಸರಿದೆ, mild N P D R.
Hmm hmm
Mild N P D R ಸ್ಟೇಜ್ಗೆ ಏನೋ ಟ್ರೀಟ್ಮೆಂಟ್ ಏನಿಲ್ಲ.
ಹ್ಮ್.
ಸುಮ್ಮನೆ ಒಂದು ವರ್ಷ ಒಂದ್ಸಲ ಅಥವಾ ಆರು ತಿಂಗಳ ಒಂದ್ಸಲ ಡಾಕ್ಟರ್ ಹೇಗೆ ಹೇಗೆ ಹೇಳ್ತಾರೆ ನಿಮಗೆ ಆ ಥರ ಫಾಲೋ ಅಪ್ ಮಾಡಬೇಕು. ಆ ಮೈಲ್ಡ್ ಆ ತೊಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗತ್ತೆ ಅಂದರೆ ಲೇಸರ್ ಮಾಡೋಕ್ಕಾಗತ್ತೆ.
ಅಥವಾ ಇನ್ನೂ ಜಾಸ್ತಿ ಆಗತ್ತೆ ಅಂದರೆ ಕಣ್ ಒಳಗಡೆ ಒಂದು ಇಂಜೆಕ್ಷನ್ ಕೊಡಿ, intravitreal anti V G F injection ಕೊಡೋಕ್ಕಾಗತ್ತೆ. But ಮುಖ್ಯವಾಗಿ ನಾನು ತಿರ್ಗಾ ಒಂದ್ಸಲ ರಿಪೀಟ್ ಮಾಡ್ತೀನಿ, ಮೈಲ್ಡ್ ರೆಟೈನೋಪಥಿ ಇದೆ ಅಂದರೆ ಶುರುವಾತ್ನಲ್ಲಿ ನಿಮ್ಮ ಕಣ್ ಡಾಕ್ಟರ್ಗೆ ಗೊತ್ತಾಗತ್ತೆ, ಹಾ, ಸ್ವಲ್ಪ ತೊಂದರೆ ಶುರು ಆಗ್ತಾ ಇದ್ರ ಅಂದರೆ ಆ ಸ್ಟೇಜ್ನಲ್ಲಿ ನಿಮಗೆ ನಿಮ್ಮ ಫಿಸಿಷಿಯನ್ ಜೊತೆ ಹೋಗಿ ಸ್ಟ್ರಿಕ್ಟ್ ಕಂಟ್ರೋಲ್ ಆಫ್ ಡಯಾಬಿಟೀಸ್ ಮಾಡಬೇಕು, strict control of B P ಮಾಡಬೇಕು, ತುಂಬ strict control of cholesterol, regular walking, ಊಟಾಗೆ ಇದೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಆ ಮೈಲ್ಡ್ ಸ್ಟೇಜ್ಗೆ ಪ್ರೋಗ್ರೆಷನ್ಗೆ ಚಾನ್ಸಸ್ ತುಂಬ ಕಮ್ಮಿ ಆಗುತ್ತೆ.
ಹ್ಮ್ ಅಂದ್ರೆ ಇನ್ನೇನ್ ಶುರು ಆಗ್ತಾ ಇದೆ ಅನ್ನೋ ತರ. ಹಾ. ಹ್ಮ್. ಹ್ಮ್ ಹ್ಮ್ ಸೊ ಇದಿಷ್ಟು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿರುವಂಥ ಟ್ರೀಟ್ಮೆಂಟ್ ಹೇಗೆ ಡಾಕ್ಟರ್?
ಅಡ್ವಾನ್ಸ್ ಟೆಕ್ನಾಲಜಿಗೆ ಒಂದು ಲೇಸರ್ ಟ್ರೀಟ್ಮೆಂಟ್ ಇರುತ್ತೆ.
ಹಾ ಹಾ
ಸೆಂಟರ್ನಲ್ಲಿ ತೊಂದರೆ ಇದೆ ಅಂದರೆ ಫೋಕಲ್ ಲೇಸರ್ ಇದೆ.
ಹ್ಮ್.
ಆಮೇಲೆ ಬೇರೆ ಅಡ್ವಾನ್ಸ್ ಇದೆ ಅಂದರೆ ಇನ್ನು ಲಾಸ್ಟ್ ಐದು ವರ್ಷಗೆ ನಾನು ಹೇಳಿದ್ರೆ ಈ ಥರ ಇಂಟ್ರಾವಿಟ್ರಲ್ ಇಂಜೆಕ್ಷನ್ ಇದೆ.
ಹ್ಮ್. ಹ್ಮ್.
ಕಣ್ ಒಳಗಡೆ ಒಂದು ಇಂಜೆಕ್ಷನ್ ಕೊಡ್ತಾರೆ, anti V G F injection, vascular growth endothelial growth factor, anti vascular endothelial growth factor, ಆ ಥರ ಒಂದು ಇಂಜೆಕ್ಷನ್ಗೆ ಆ ಡ್ಯಾಮೇಜ್ ಬ್ಲಡ್ ವೆಸಲ್ಸ್ಗೆ ಲೀಕೇಜ್ ಸ್ಟಾಪ್ ಆಗುತ್ತೆ ಮತ್ತು ಹೊಸ ಬ್ಲಡ್ ವೆಸಲ್ಸ್ಗೆ ಸ್ಟಾಪೇಜ್ ಆಗುತ್ತೆ.
hmm hmm
ಈ ಥರ ಟ್ರೀಟ್ಮೆಂಟ್ ಇದೆ. ಬಟ್ ಈ ಟ್ರೀಟ್ಮೆಂಟ್ಗೆ ಆರು ವಾರ ಒಂದ್ಸಲ ತಿರ್ಗಾ ಇಂಜೆಕ್ಷನ್ ತಗೊಳ್ಬೇಕು,
ಸೊ ಆರು ವಾರಕ್ಕೊಂದ್ಸತಿ ಬರ್ಬೇಕಾಗತ್ತೆ ಅವರು ಅಂತ.
ಮತ್ತೆ ಇಂಜೆಕ್ಷನ್ ತಗೊಳ್ಬೇಕು.
ಹಾ ಹಾ
ಅದಕ್ಕೆ ನೀವು ನಿಮಗೆ ಅರ್ಥ ಆಗತ್ತೆ, ಪೇಷಂಟ್ಗೆ ಕಷ್ಟ ಆಗತ್ತೆ, ಎಷ್ಟು ಕಷ್ಟ, ಆರು ವಾರ ಒಂದ್ಸಲ ಆ ಥರ ಇಂಜೆಕ್ಷನ್ ಕೊಡಬೇಕು.
ಹ್ಮ್. ಹ್ಮ್ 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 ಹ್ಮ್.
ಡಾಕ್ಟರ್ಗೆ, ನಾನು ಕಣ್ ಡಾಕ್ಟರ್, ನನಗೇನ ಭಾಳ ಕಷ್ಟ ಇದೆ, ಆ ಥರ ಪೇಷಂಟ್ಸ್ಗೆ ಕಷ್ಟ ಆಗತ್ತೆ ಅಂದರೆ.
ಹ್ಮ್.
ಅದಕ್ಕೆ ನಾನು ಯಾವಾಗ ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಶುಗರ್ ಫಸ್ಟ್ ಬರಲೇಬೇಡ, ಲೈಫ್ ಸ್ಟೈಲ್ ಡಿಸೀಸ್ ಇದೆ, ಮಕ್ಕಳು ಇದೆ, ಆ ಟೈಮ್ನ ನೀವು ಸ್ವಲ್ಪ ಎಲ್ಲರೂ ಇವಾಗ ಫ್ಯೂಚರ್ ಜನ್ರೇಷನ್ಗೆ ಅಡ್ವೈಸ್ ಮಾಡಬೇಕು, ಎಜುಕೇಟ್ ಮಾಡಬೇಕು, ಯಾವ ಥರ ಊಟ, ಇಂಪಾರ್ಟೆನ್ಸ್ ಆಫ್ ಎಕ್ಸಸೈಸ್, ಈ ಲೈಫ್ ಸ್ಟೈಲ್ ಡಿಸೀಸ್ ಯಾಕೆ ಬರ್ಬೋದು, ಯಾಕೆ ಎಷ್ಟು ಒಂದ್ಸಲ ಒಂದು ಜನಾಗೆ ದೃಷ್ಟಿ ಹೋಗ್ತಾರೆ ಅಥವಾ ಆ ಥರ ಇಂಜೆಕ್ಷನ್ ತಗೊಳ್ಬೇಕು ಆರ್ ಆರು ವಾರ ಒಂದ್ಸಲ, ತುಂಬ ಭಾಳ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
We can prevent this, it is preventable vision loss.
hmm. ಹೌದು.
Okay,
ಹಾಗಾಗಿ ನಮ್ಮ ಲೈಫ್ ಸ್ಟೈಲ್ ಇಂದಲೇ ಡಯಾಬಿಟಿಸ್ ಬರೋ ಅಂಥದ್ದು. ಸೊ ಅದನ್ನ ಇನ್ನೂ ಆ ಡಯಾಬಿಟಿಸ್ ಅನ್ನ ಕೇರ್ಲೆಸ್ ಮಾಡಿದ್ರೆ ಖಂಡಿತ ಅದು ಕಣ್ಣಿನ ಸಮಸ್ಯೆಗೆ ಕಾರಣ ಆಗುತ್ತೆ ಅಂತ.
ಕರೆಕ್ಟ್.
ಈಗ ಈ ಡಯಾಬಿಟಿಕ್ ರೆಟಿನೋಪತಿಯಲ್ಲಿ ಸ್ಟೇಜಸ್ ಏನಾದ್ರೂ ಇದೆಯಾ ಡಾಕ್ಟರ್? ಹಂತಗಳೇನಾದ್ರೂ ಇದೆಯಾ ಅಂತ?
ಹಾಂ, ಎರಡು ಸ್ಟೇಜ್ ಇದೆ. One is non proliferative diabetic retinopathy ಅಂದರೆ or background diabetic retinopathy.
hmm. hmm. Hmm.
Second is proliferative diabetic retinopathy, P D R.
Hmm.
ಅದೇನು ಡಿಫ್ರೆನ್ಸ್? ಸ್ಟಾರ್ಟಿಂಗ್ನಲ್ಲಿ ಸ್ಟೇಜ್ನಲ್ಲಿ ತೊಂದರೆ ಶುರು ಆಗತ್ತೆ, ನಾನು ಹೇಳಿದ್ರೆ ಕ್ಯಾಪಿಲರೀಸ್ ರಕ್ತವಾಹಿನಿಗೆ ಲೀಕೇಜ್ ಶುರು ಆಗತ್ತೆ. ಆ ಸ್ಟೇಜ್ನಲ್ಲಿ ನೀವು ಡಯಾಬಿಟೀಸ್ ಕಂಟ್ರೋಲ್ ಮಾಡಿಲ್ಲ, ನಿಮ್ಮ ಬಿ ಪಿ ಕಂಟ್ರೋಲ್ ಮಾಡಿಲ್ಲ, ನಿಮ್ಮ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡಿಲ್ಲ ಅಂದರೆ ಆ ಸೆಕೆಂಡ್ ಸ್ಟೇಜ್ಗೆ ಹೋಗ್ತಾರೆ. ಏನು ಸೆಕೆಂಡ್ ಸ್ಟೇಜ್? ರೆಟಿನಾ ರಿಸ್ಪಾಂಡ್ ಮಾಡ್ತಾರೆ, ರೆಟಿನಾಗೆ ಬ್ಲಡ್ ಸಪ್ಲೈ ಕಮ್ಮಿ ಆಗತ್ತೆ, ಇಶೇಮಿಯಾ ಆಗತ್ತೆ, ಅವ್ರಿಗೆ ಹೊಸ ಬ್ಲಡ್ ವೆಸಲ್ಸ್ಗೆ ಅವರು ಪ್ರಾಲಿಫರೇಟ್ ಆಗುತ್ತೆ.
ಹ್ಮ್.
ಹೊಸ fragile abnormal blood vessels will start proliferating in your retina. ಈ ಸ್ಟೇಜ್ ಹೆಸರು ಪ್ರಾಲಿಫರೇಟಿವ್ ಡಯಾಬಿಟಿಕ್ ರೆಟಿನೋಪತಿ ಅಥವಾ ಪಿ ಡಿ ಆರ್.
ಹ್ಮ್. ಓಕೆ, ಇವೆರಡರಲ್ಲಿ ಇಂಥದ್ದು ಸ್ವಲ್ಪ ಡೇಂಜರಸ್ ಆ ಥರ ಏನಾದ್ರೂ ಇದೆಯಾ ಹೇಗೆ?
ಹಾ, ಈ ಒಂದ್ಸಲ ಪ್ರಾಲಿಫರೇಟಿವ್ ಡಯಾಬಿಟಿಕ್ ರೆಟಿನೋಪತಿ ಆಗತ್ತೆ ಅಂದ್ರೆ ಈ ಎಬ್ನಾರ್ಮಲ್ ಬ್ಲಡ್ ವೆಸಲ್ಸ್ ಫ್ರಜೈಲ್ ಇದೆ, ತುಂಬಾ ವೀಕ್ ಇದೆ, ಅವರು ತುಂಬಾ ಬ್ಲೀಡಿಂಗ್ ಕಣ ಬರುತ್ತೆ.
ಹ್ಮ್ ಹ್ಮ್.
ಬ್ಲೀಡಿಂಗ್ ಬರುತ್ತೆ ಅಂದ್ರೆ ವಿಟ್ರಿಯಸ್ ಹ್ಯಾಮ್ರೇಜ್ ಆ ಥರ ತೊಂದರೆ ಬರುತ್ತೆ, ಪೂರ್ತಿ ದೃಷ್ಟಿ ಹೋಗ್ತಾರೆ. ಆದ್ಮೇಲೆ ಆ ಆ ಥರ ಬ್ಲಡ್ ವೆಸಲ್ಸ್ಗೆ ಸ್ಕಾರಿಂಗ್ ಬರುತ್ತೆ, ರೆಟಿನಲ್ ಡಿಟ್ಯಾಚ್ಮೆಂಟ್, ಕಣ್ ಹಿಂದೆನ ಫಿಲ್ಮ್ ಡಿಟ್ಯಾಚ್ ಆಗುತ್ತೆ, ಆ ಥರ ತೊಂದರೆ ಬರುತ್ತೆ. ಇದೆಲ್ಲ ತುಂಬಾ ಕಾಂಪ್ಲಿಕೇಟೆಡ್ ಸ್ಟೇಜಸ್ ಇದೆ. ಈ ಥರ ಸ್ಟೇಜ್ ಹೋಗಕ್ ಆದ್ಮೇಲೆ ಟ್ರೀಟ್ಮೆಂಟ್ ಕೊಡೋಕೆ ತುಂಬಾ ಇಂಪಾಸಿಬಲ್ ಇದೆ.
ಹ್ಮ್. ಓಕೆ, ಹಾಗಾಗಿ ಆದಷ್ಟು ಬೇಗ ಆಸ್ಪತ್ರೆಗೆ ಬರೋದು, ತೋರಿಸ್ಕೊಳ್ಳೋ ಅಂಥದ್ದು ತುಂಬಾನೇ ಮುಖ್ಯ ಆಗತ್ತೆ ಅಂತ.
ಹಾ ಹಾ ಆ ಬರುತ್ತೆ ಒಂದ್ಸಲ ಆದ್ಮೇಲೆ ಇನ್ನೂ ಒಂದ್ ಒಂದ್ ತಿಂಗಳನ ದಯವಿಟ್ಟು ವೇಟ್ ಮಾಡಬಾರ್ದು.
ಹ್ಮ್ ಹ್ಮ್.
ಇಮಿಡಿಯೇಟ್ಲಿ ಹೋಗಿ ಸ್ವಲ್ಪ ಏನಾದರೂ at least ten fifteen percent vision ನಿಮಗೆ ತಿರ್ಗಾ ಸಿಕ್ಕತ್ತೆ.
ಓಕೆ ಡಾಕ್ಟರ್, ಹೇಳಿದ್ರಿ ಮಕ್ಕಳಲ್ಲೂ ಕೂಡ ಈ ಡಯಾಬಿಟೀಸ್ ಬಂದ್ರೆ ಅಥವಾ ಈ ಟೈಪ್ ಒನ್ ಡಯಾಬಿಟೀಸ್ ಬಂದ್ರೆ ಅವರಿಗೂ ಕಣ್ಣಿನ ಸಮಸ್ಯೆ ಬರಬಹುದು ಅಂತ. ಸೊ ಲೈಫ್ ಲಾಂಗ್ ಅವರಿಗೆ ಅದು ಎಫೆಕ್ಟ್ ಮಾಡುತ್ತಾ, ಜೀವನ ಪೂರ್ತಿ ಅವರು ಅದನ್ನ ಅನುಭವಿಸ್ಬೇಕಾಗುತ್ತಾ ಹೇಗೆ ಅಂತ?
ಹೌದು, ಅದೇ ಕರೆಕ್ಟ್ ಇದೆ. ಮಕ್ಕಳಿಗೆ insulin dependent diabetes, type one ಡಯಾಬಿಟೀಸ್ಗೆ ಒಂದು ವರ್ಷ ಒಂದ್ಸಲ ಅವ್ರಿಗೇನ ಕಣ್ ಚೆಕಪ್ ಮಾಡಲೇಬೇಕು.
ಹ್ಮ್.
ಆಮೇಲೆ ಲೈಫ್ ಲಾಂಗ್ ಒಂದು ಡಿಸಿಪ್ಲಿನ್ವಾಗಿ ಲೈಫ್ ಇರ್ಬೋದು.
ಹ್ಮ್.
ಇನ್ಫ್ಯಾಕ್ಟ್ ನಾನು ತುಂಬ ಮಕ್ಕಳಿಗೆ ಆ ಥರ ನೋಡಿದ್ರ, ಬಟ್ ಅವರು ತುಂಬ ಡಿಸಿಪ್ಲಿನ್ವಾಗಿ ನಿಮ್ಮ ರೆಗ್ಯುಲರ್ ರೆಗ್ಯುಲರ್ ಹ್ಯೂಮನ್ ಬೀಯಿಂಗ್ ಥರನ ಇನ್ನೂ ಜಾಸ್ತಿ ಅವರು ಹೆಲ್ದಿ ಲೈಫ್ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್.
ಲೈಫ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಡಿಸಿಪ್ಲಿನ್, ಊಟನಲ್ಲಿ, ಎಕ್ಸಸೈಸ್ನಲ್ಲಿ ಇದೆಲ್ಲ ರೆಗ್ಯುಲರ್ ಆಗಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಪೂರ್ತಿ ಹೆಲ್ದಿ ಲೈಫ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಏನಾದರೂ ಒಂದು ತೊಂದರೆ ಇದೆ, ಇದೆಲ್ಲ diabetes, insulin dependent or non insulin dependent, ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ತುಂಬ ಮುಖ್ಯ ಇದೆ.
ಹೌದು.
ಹಾಂ,
ಹ್ಮ್ ಹ್ಮ್. ಸೊ ಹಾಗಾಗಿ ಇದು ಲೈಫ್ ಸ್ಟೈಲ್ ಇಂದಲೇ ಬರುವಂತ ಒಂದು ಆರೋಗ್ಯ ಸಮಸ್ಯೆ ಅಂತಲೇ ಹೇಳ್ಬಹುದು.
ಖಂಡಿತ ಖಂಡಿತ.
ಡಾಕ್ಟರ್, ಈಗ ಆ, ಒಂದ್ ವೇಳೆ ಡಯಾಬಿಟಿಕ್ ರೆಟಿನೋಪತಿಗೆ ಅವರು ಮೆಡಿಸಿನ್ ಮಾಡಿದ್ರು ಅಥವಾ ಟ್ರೀಟ್ಮೆಂಟ್ ತಗೊಂಡ್ರು, ಕ್ಲಿಯರ್ ಆಯ್ತು ಎಲ್ಲಾನು, ಒಂದ್ಸತಿ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಆದ್ರೆ ಸ್ವಲ್ಪ ಟೈಮ್ ಆದ್ಮೇಲೆ ಅವರು ಲೈಫ್ ಸ್ಟೈಲ್ ಚೇಂಜಸ್ ಅನ್ನ ಮಾಡ್ಕೊಡ್ಲಿಲ್ಲ ಅಂದ್ರೆ ಎಗೇನ್ ಅವರಿಗೆ ಶುಗರ್ ಲೆವೆಲ್ ಹೆಚ್ಚಾಗಬಹುದು ಅಥವಾ ಡಯಾಬಿಟೀಸ್ ವೇರಿಯೇಷನ್ ಆಗ್ಬೋದು. ಈ ರೀತಿ ಆಗೋದ್ರಿಂದಾಗಿ ಮತ್ತೆ ಅವರಿಗೆ ಆ ಡಯಾಬಿಟಿಕ್ ರೆಟಿನೋಪತಿ ಬರಬಹುದಾ ಎಗೇನ್?
ಹೌದು, ಖಂಡಿತ ಬರುತ್ತೆ.
ಹ.
ಯಾಕೆಂದ್ರೆ ನಾನು ಮೆಕ್ಯಾನಿಸಮ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರಾನ, ಬ್ಲಡ್ಗೆ ಶುಗರ್ ಜಾಸ್ತಿ ಇದೆ, ತಿರ್ಗಾ ಲೀಕೇಜ್ ಆಗತ್ತೆ, ಲೀಕೇಜ್ ಆಗತ್ತೆ ಅಂದ್ರೆ ಇಶ್ಚೇಮಿ ಆಗತ್ತೆ, ಇಶ್ಚೇಮಿ ಆಗತ್ತೆ ಅಂದ್ರೆ ಹೊಸ ಬ್ಲಡ್ ವೆಸಲ್ಸ್ ಬರುತ್ತೆ, ಆ ಹೊಸ ಬ್ಲಡ್ ವೆಸಲ್ಸ್ ಎಬ್ನಾರ್ಮಲ್ ಇದೆ, ಬ್ಲೀಡಿಂಗ್ ಆಗತ್ತೆ, ರೆಟಿನಲ್ ಡಿಟ್ಯಾಚ್ಮೆಂಟ್ ಆಗತ್ತೆ.
ಹಾ.
ಆ ಒಂದು ಸೈಕಲ್ ಇದೆ, ಒಂದು ವಿಷಿಯಸ್ ಸೈಕಲ್. ಆ ಅದೇ ನೀವು ವಿಷಿಯಸ್ ಸೈಕಲ್ಗೆ ನಿಮಗೆ ನಿಮಗೆ ಕಟ್ ಮಾಡಬೇಕು. ಯಾವ ಥರ ಕಟ್ ಮಾಡ್ತೀನಿ? Strict control of diabetes, B P, cholesterol,
hmm ಹ್ಮ್ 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 ಹ್ಮ್.
ಅದೇ ರೀತಿ ಇದೆ, ಬೇರೆ ಏನೋ ರೀತಿ ಏನಿಲ್ಲ. ಕಣ್ ಡಾಕ್ಟರ್ ಜೊತೆ ಹೋಗೋಕೆ ನಿಮ್ಗೆ ಅವಶ್ಯಕತೆ ಇಲ್ಲ, ಆ ಥರ ಮಾಡಿ.
ಹ್ಮ್ ಹ್ಮ್ ಹ್ಮ್. ಈಗ ಕೆಲವ್ರು ಕೇಳ್ಬೋದು, ಡಾಕ್ಟರ್ ನನಗೆ ಡಯಾಬಿಟೀಸ್ ಇಲ್ಲ, ಆದ್ರೂ ನನ್ಗೆ ಕಣ್ಣಿನ ಸಮಸ್ಯೆ ಬರಲ್ವಾ ಅಂತ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಸೊ ನೋಡಿ, ಇಂಡಿಯಾನಲ್ಲಿ ಹಂಡ್ರೆಡ್ ಆ್ಯಂಡ್ ಒನ್ ಮಿಲಿಯನ್ ಪೀಪಲ್ಗೆ ಡಯಾಬಿಟೀಸ್ ಇದೆ.
ಹ್ಮ್ ಹ್ಮ್.
ಹಂಡ್ರೆಡ್ ಆ್ಯಂಡ್ ಒನ್ ಮಿಲಿಯನ್ ಪೀಪಲ್ಗೆ. ಔಟ್ ಆಫ್ that ಮತ್ತೆ ಟ್ವೆಂಟಿ ಫೈವ್ ಮಿಲಿಯನ್ ಪೀಪಲ್ ಇನ್ನೂ ಜಾಸ್ತಿ ಅದೇ ಪ್ರೀ ಡಯಾಬಿಟಿಕ್ ಇದೆ. ಆದಮೇಲೆ ನೀವು ಹೇಳಿದ್ರ ಆ ಥರ ಎಷ್ಟು ಮಿಲಿಯನ್ ಪೀಪಲ್ಗೆ ಗೊತ್ತಾಗಿಲ್ಲ ಅವ್ರಿಗೆ ಡಯಾಬಿಟೀಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಅಡ್ವೈಸ್ ಇದೆ, ಫಾರ್ಟಿ ಇಯರ್ಸ್ ಆದಮೇಲೆ ಡಯಾಬಿಟಿಸ್ ಇದೆ ಇಲ್ಲಾಂದರೆ ನೀವು ದಯವಿಟ್ಟು ನಿಮ್ಮ ಕಣ್ ಡಾಕ್ಟರ್ಗೆ ಅಟ್ಲೀಸ್ಟ್ ಒಂದ್ಸಲ ಫಾರ್ಟಿ ಇಯರ್ಸ್ಗೆ ಚೆಕಪ್ ಮಾಡಿ, ಎರಡು ವರ್ಷ ಒಂದ್ಸಲ ಚೆಕಪ್ ಮಾಡಿ.
ಹ್ಮ್.
ಕೆಲವು ಟೈಮ್ ಪೇಷಂಟ್ ನನ್ನ ಜೊತೆ ಬರ್ತಾರೆ, ನಾನು ಹಿಂದೆ ಫಿಲ್ಮ್ಗೆ ನೋಡ್ತೀನಿ, ಆಮೇಲೆ ಹೇಳ್ತೀನಿ ನಿಮಗೆ ಡಯಾಬಿಟೀಸ್ ಇರುತ್ತೆ, ಅವ್ರಿಗೆ ಗೊತ್ತಾಗಿಲ್ಲ. ಹೇ ನನಗೆ ಡಯಾಬಿಟೀಸ್ ಇದೆ, ಅವರು ಹೇಳ್ತಾರೆ ಹೌದು ನಿಮಗೆ ಡಯಾಬಿಟೀಸ್ ಇದೆ, ನನಗೆ ರೆಟಿನಾಗೆ ಚೇಂಜಸ್ ಕಾಣುತ್ತೆ.
ಹ್ಮ್.
ಅದಕ್ಕೆ ಕಣ್ ತುಂಬ ಮುಖ್ಯ ಇದೆ,
ಹ್ಮ್ ಹ್ಮ್ ಹ್ಮ್.
ದಯವಿಟ್ಟು ಕೇರ್ ಮಾಡಿ.
ಲೇಸರ್ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಅದರ ಪ್ರೊಸೀಜರ್ ಹೇಗಿರುತ್ತೆ ಡಾಕ್ಟರ್?
ಲೇಸರ್ ತುಂಬ ಸಿಂಪಲ್ ಟ್ರೀಟ್ಮೆಂಟ್ ಇದೆ, ತುಂಬ ಅಡ್ವಾನ್ಸ್ ಟ್ರೀಟ್ಮೆಂಟ್ ಇದೆ. ಈ ಥರ ಒಂದು ಒ ಪಿ ಡಿನಲ್ಲಿ ನೀವು ಕಣ್ ಡಾಕ್ಟರ್ಗೆ ನೋಡ್ತಾರೆ ನೋಡ್ತಾರೆ ಅಂದರೆ ಅಲ್ಲಿ ಒಂದು ಎಕ್ವಿಪ್ಮೆಂಟ್ ಇದೆ, ಲೇಸರ್ ಎಕ್ವಿಪ್ಮೆಂಟ್, ರೆಟಿನಲ್ ಲೇಸರ್ ಮಷೀನ್ನಲ್ಲಿ ಕುತ್ಕೊಳ್ಳಿ, ಲೇಸರ್ ಶಾಟ್ ಕೊಡ್ತಾರೆ. ನಿಮಗೆ ಏನು ನೋವು ಬರಲ್ಲ, ನಿಮಗೆ ಐದು ನಿಮಿಷ ಕೆಲಸ ಇದೆ, ಮನೆ ಹೋಗಿ ರೂಟೀನ್ವಾಗಿ ಕೆಲಸ ಮಾಡಿ, ಇದು ಮಾಡೋಕ್ಕಾಗತ್ತೆ. ಇದು ಪೇಷಂಟ್ ಬಗ್ಗೆ ಏನು ತೊಂದರೆ ಏನಿಲ್ಲ.
ಹ್ಮ್.
ಲೇಸರ್ಗೆ ಒಂದ್ಸಲ ಲೇಸರ್ ಮಾಡಿ, ಕೆಲವು ಟೈಮ್ ಎರಡು ಮೂರು ಸಲ ಲೇಸರ್ ಮಾಡಬೇಕು.
ಹ್ಮ್ ಹ್ಮ್.
ಬಟ್ ಇದು ತುಂಬ ಚೆನ್ನಾಗಿದೆ, ಭಾಳ ಸ್ವಲ್ಪ ಪರ್ಮನೆಂಟ್ ಇಫೆಕ್ಟ್ ಇದೆ ಲೇಸರ್ಗೆ, ಚೆನ್ನಾಗಿದೆ.
ಹ್ಮ್ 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 ಹ್ಮ್.
ಲೇಸರ್ ರೈಟ್ ಟೈಮ್ನಲ್ಲಿ ಮಾಡಬೇಕು, ಜಾಸ್ತಿ ತೊಂದರೆ ಆಗಿದ್ಮೇಲೆ ಲೇಸರ್ಗೆ ಇಫೆಕ್ಟ್ ಇಲ್ಲ.
ಹ್ಮ್. ಓಕೆ. ಸೊ ಅದನ್ನು ಕೂಡ ಪ್ರಾಪರ್ ಟೈಮಲ್ಲಿ ಆ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಒಂದ್ಸತಿ ಕಾಲ ಮೀರಿ ಹೋಯ್ತು, ಟೈಮ್ ಆಯ್ತು ಅಂದಾಗ ಲೇಸರ್ ಟ್ರೀಟ್ಮೆಂಟ್ ಕೂಡ ವರ್ಕ್ ಆಗೋದಿಲ್ಲ ಅಂತ.
ಕರೆಕ್ಟ್ ಕರೆಕ್ಟ್
ಸೊ ಹಾಗಾಗಿ ಓವರ್ ಆಲ್ ಈ ಒಂದು ಇಂಟರ್ವ್ಯೂ ಅಲ್ಲಿ ಗೊತ್ತಾಗಿದೇನು ಅಂದ್ರೆ, ಕಣ್ಣಿನ ಸಮಸ್ಯೆ ಬರ್ತಾ ಇದೆ ಅಥವಾ ಡಯಾಬಿಟೀಸ್ ಇದೆ ಅಂದಾಗ ತಕ್ಷಣಕ್ಕೆ ನೀವು ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ, ಕಣ್ಣಿನ ಚೆಕಪ್ ಮಾಡಿಸ್ಬೇಕು. ಸೊ ಕೆಲವರಿಗೆ ಡಯಾಬಿಟಿಸ್ ಇಲ್ಲ ಅಂದ್ರೂನು ಈಗ ಟೆಸ್ಟ್ ಮಾಡಿಸಿರೋದಿಲ್ಲ, ಹಾಗಾಗಿ ಗೊತ್ತಿರೋದಿಲ್ಲ ಅವರಿಗೆ ಡಯಾಬಿಟಿಸ್ ಇಲ್ಲ ಅಂತ.
ಕರೆಕ್ಟ್.
ಸೊ ಇನ್ ಕೇಸ್ ಈಗ ಫಾರ್ ಎಕ್ಸಾಂಪಲ್ ಈಗ ನನಗೆ ಟೆಸ್ಟ್ ಮಾಡಿದ್ರು ಇರಬಹುದು, ಇರ್ ಇರದೇ ಇರಬಹುದು ಅಲ್ವಾ? ಹಾಗಾಗಿ ಡಯಾಬಿಟಿಸ್ ಟೆಸ್ಟ್ ಅನ್ನ ಮಾಡಿಸುವಂಥದ್ದು ಕೂಡ ತುಂಬಾನೇ ಮುಖ್ಯ ಆಗತ್ತೆ. ಅದ್ರ ಜೊತೆಗೆ ಒಂದ್ಸತಿ ಡಯಾಬಿಟಿಸ್ ಇದೆ ಅಂತ ನಮಗೆ ಕನ್ಫರ್ಮ್ ಆದ್ಮೇಲೆ ಕಣ್ಣಿನ ಚೆಕಪ್ ಕೂಡ ಮಾಡಿಸ್ಕೋಬೇಕು ಅಂತ.
ಅದೇ ಅದೇ ರೀತಿ ಯಾವ ರೀತಿ ನೀವು ನಿಮ್ಮ ಫಿಸಿಷಿಯನ್ಗೆ ಡಯಾಬಿಟೀಸ್ಗೆ ಮೆಡಿಸಿನ್ಸ್ಗೆ ಹೋಗ್ತಾ ಇದ್ರ, ಅದೇ ರೀತಿ ಕಣ್ ಡಾಕ್ಟರ್ಗೆನಾ ಹೋಗಲೇಬೇಕು.
ಹ್ಮ್ ಹ್ಮ್. ಸೊ ಹಾಗಾಗಿ ಅದನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ ಅಂತ.
ಕರೆಕ್ಟ್.
ಹಾಗಿದ್ರೆ ಡಯಾಬಿಟೀಸ್ಗೆ ಲೈಫ್ ಸ್ಟೈಲ್ ಚೇಂಜಸ್ ಏನಾದ್ರೂ ಹೇಳ್ತೀರಾ ಮೇಡಮ್ ಹೇಗೆ?
ನಿಮ್ಮ ಶುಗರ್, ಬ್ಲಡ್ ಶುಗರ್ ಕಂಟ್ರೋಲ್ ಇರ್ಬೋದು. ಇವಾಗ ತುಂಬ ಎಲ್ಲರ ತುಂಬ ರಿಸರ್ಚ್ ಇರುತ್ತೆ, ನ್ಯೂಟ್ರಿಷನಿಸ್ಟ್ ನಿಮಗೆ ಹೇಳ್ತಾರೆ. ಬಟ್ ನಾನು ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದರೆ ಫೋರ್ಟೀನ್ ಅವರ್ಸ್ ಡಿಫ್ರೆನ್ಸ್, ರಾತ್ರಿ ಕಾಲಿಗೆ ಊಟ ಮತ್ತು ಬೆಳಗ್ಗೆ ಟಿಫಿನ್ಗೆ ಫೋರ್ಟೀನ್ ಅವರ್ಸ್ ಅಗ ನೀವು ಗ್ಯಾಪ್ ಹಾಕ್ತಾ ಇದ್ರ ಫಾಸ್ಟಿಂಗ್, ಇಂಟರ್ಮಿಟೆಂಟ್ ಫಾಸ್ಟಿಂಗ್, ಉಪವಾಸನ ಫಾರ್ ಫೋರ್ಟೀನ್ ಅವರ್ಸ್ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹೌದು, ಉಪವಾಸವನ್ನ ಮಾಡುವಂತ. ಹ್ಮ್. ಹ್ಮ್.
ಆಮೇಲೆ ಶುಗರ್ ಅಂದರೆ ನಾನು ಹನಿ ಯೂಸ್ ಮಾಡ್ತೀನಿ, ನಾನು ಜಾಗರಿ ಯೂಸ್ ಮಾಡ್ತೀನಿ, ಆ ಥರ ಎಲ್ಲ ಇದೆಲ್ಲ ಶುಗರ್ ಇದೆ. ಬಿಸ್ಕಿಟ್, ಬ್ರೆಡ್, ರೋಟಿ ಅದೆಲ್ಲ ಶುಗರ್ ಇದೆ. ಸ್ವಲ್ಪ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂದರೆ ಮಿಲೆಟ್ಸ್ ಆ ಥರ ಫುಡ್ ಅಂದರೆ ಬೆಟರ್ ಇದೆ.
ಹ್ಮ್. ಆ ತರದ ಫುಡ್ ಅನ್ನ ತಗೋಬೇಕು. ಹ್ಮ್.
ಗ್ಲೈಸೆಮಿಕ್ ಇಂಡೆಕ್ಸ್ ಹೈ ಇರ್ಬೋದು, ಅದೇನ ಆ ಥರ ಶುಗರ್ ಕಂಟ್ರೋಲ್ ಆಗುತ್ತೆ.
ಹ್ಮ್.
Exercise, walking, at least forty minutes of walk ದಿನ ದಿನ ತುಂಬ ಮುಖ್ಯ ಇದೆ.
hmm hmm. ತುಂಬಾನೇ ಮುಖ್ಯ ಆಗತ್ತೆ. ಹೌದು ಹೌದು.
ಆಮೇಲೆ ಡಯಾಬಿಟೀಸ್, ಫಸ್ಟ್ ನಿಮಗೆ ಡಯಾಬಿಟೀಸ್ ಇದೆ, ನಿಮ್ಮ ಮಕ್ಕಳು, ನಿಮ್ಮ ಗ್ರ್ಯಾಂಡ್ ಚಿಲ್ಡ್ರನ್ಗೆ ಡಯಾಬಿಟೀಸ್ ಇರಬಾರ್ದು. ಮುನ್ ಚೈಲ್ಡ್ಹುಡ್ ಟೈಮ್ನಲ್ಲಿ ಅವರು ಕರೆಕ್ಟ್ ಶಿಕ್ಷಣ ಕೊಡಬೇಕು, ಡಯಾಬಿಟೀಸ್ ಬಗ್ಗೆ ಎಜುಕೇಟ್ ಮಾಡಬೇಕು, ಅಡ್ವೊಕೇಟ್ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಡಾಕ್ಟರ್, ಕಣ್ಣಿನ ಸಮಸ್ಯೆ ಬಗ್ಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಲಾಸ್ಟ್ಲಿ?
ಕಣ್ ತುಂಬ ಮುಖ್ಯ ಇದೆ.
ಹ್ಮ್ ಹ್ಮ್.
ಕಣ್ಣಿದೆ ಅಂದರೆ ಎಲ್ಲರ ವಿಶ್ವ ಇದೆ.
ಹೌದು.
ಅದಕ್ಕೆ ದಯವಿಟ್ಟು ತುಂಬ ಸೀರಿಯಸ್ಲಿ ತಗೊಳ್ಳಿ ಇದು ವಿಷಯಕ್ಕೆ. ಕಣ್ ಡಾಕ್ಟರ್ ಜೊತೆ ಹೋಗಿ. ಸುಮ್ಮನೆ ಚಶ್ಮಾ ಬದಲಾಯಿಸಬೇಕು, ಆಪ್ಟೊ ಆಪ್ಟಿಕಲ್ ಶಾಪ್ನಲ್ಲಿ ನನಗೆ ಇವಾಗ ಚೆನ್ನಾಗಿ ಕಾಣುತ್ತೆ, ಯಾಕೆ ಡಾಕ್ಟರ್ ಜೊತೆ ಹೋಗಬೇಕು, ಆ ಥರ ಇಲ್ಲ. ಹಾಂ, ನಿಮ್ಮ ಸ್ವಲ್ಪ ಟೈಮ್ ಸಿಕ್ ತಗೊಳ್ಳಿ. ಅಟ್ಲೀಸ್ಟ್ ನಾನು ಹೇಳಿದ್ರೆ ಆ ಥರ ಒಂದು ವರ್ಷ ಒಂದು ಸಲ ಪೂರ್ತಿ ಕಣ್ ಚೆಕಪ್ ಮಾಡಿ.
ಸೊ ತುಂಬಾ ಜನ ಜಗತ್ತನ್ನ ನೋಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಯಾರಿಗ್ ಕಣ್ಣಿಲ್ಲ ಅವರು, ಅಂದ್ರೆ ಹುಟ್ಟುತ್ತಾನೆ ಕಣ್ಣಿನ ಸಮಸ್ಯೆ ಬಂದವ್ರಿಗೆ ನನ್ಗೆ ಜಗತ್ತನ್ನ ನೋಡ್ಬೇಕು ಅನ್ನೋ ಆಸೆ ಇರುತ್ತೆ, ಆದ್ರೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆಲ್ರೆಡಿ ನೀವು ಹೇಳ್ದಂಗೆ ದೃಷ್ಟಿ ಇದ್ದು ನಮ್ಮ ಮಿಸ್ಟೇಕ್ ಇಂದಲೇ ನಾವು ಶುಗರ್ ಅನ್ನ ಜಾಸ್ತಿ ಮಾಡ್ಕೊಂಡು ಕಣ್ಣಿನ ದೃಷ್ಟಿ ಹೋದ್ರೆ ಅದು ನಮ್ಮದೇ ಮಿಸ್ಟೇಕ್ ಆಗಿರುತ್ತೆ. ಸೊ ದೇವ್ರು ನಮಗೆ ಕೊಟ್ಟಿರುವಂತ ಆ ಒಂದು ಕಣ್ಣನ್ನ ಉಳಿಸಿಕೊಳ್ಳುವಂಥದ್ದು ಕೂಡ ನಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಡಯಾಬಿಟಿಕ್ ರೆಟಿನೋಪತಿ ಬಂದಾಗ ಹೇಗೆ ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕಾಗತ್ತೆ, ಹಾಸ್ಪಿಟಲ್ಗೆ ಪ್ರಾಪರ್ ಟೈಮಿಗೆ ಹೋಗ್ಬೇಕು, ಡಯಾಗ್ನೋಸಿಸ್ ಮಾಡ್ಬೇಕು ಅಂತ ಹೇಳಿದ್ರಿ. ಅಂಡ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀರಾ ಡಾಕ್ಟರ್. ಸೊ ಕನ್ನಡ ಸಮಸ್ಯೆ ಅಂತ ಏನೂ ಇಲ್ಲ, ನೀವು ಹೇಳಿರುವಂಥದ್ದು ಬಹುಶಃ ಜನರಿಗೆ ಅರ್ಥ ಆಗೇ ಆಗಿರುತ್ತೆ, ಕನ್ನಡದ ಜನರಿಗೂ ಕೂಡ ಅರ್ಥ ಆಗುತ್ತೆ.
I hope so.
ಯಾಕೆಂದ್ರೆ ಆರೋಗ್ಯದ ಬಗ್ಗೆ ಜನರಿಗೆ ಕನ್ವೆ ಆಗುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ thank you so much doctor, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಸ್ಪೆಷಲಿ ಡಯಾಬಿಟಿಸ್ ಇದ್ದವರಿಗೆ ಕಣ್ಣಿನ ಸಮಸ್ಯೆ ಬಂದಾಗ ಏನೆಲ್ಲ ಸಮಸ್ಯೆಗಳು ಅವರು ಎದುರಿಸ್ತಾರೆ, ಹೇಗೆ ಅದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, thank you very much. ತಿರ್ಗಾ ಧನ್ಯವಾದಗಳು. Take care of yourself. Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕಣ್ಣಿನ ಸಮಸ್ಯೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ, ಅದರಲ್ಲೂ ಕೂಡ ಡಯಾಬಿಟಿಕ್ ರೆಟಿನೋಪತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.